ಎಲ್ಲರಿಗೂ ನಮಸ್ಕಾರ. ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಈ ಗಂಡಿಗೆ ಆ ಹೆಣ್ಣೇ ಕಣ್ಣು ಬಂದಂತೆ ಮನುಜ. ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಈ ಗಂಡಿಗೆ ಆ ಹೆಣ್ಣೇ ಕಣ್ಣು ಬಂದಂತೆ ಮನುಜ. ಎಣ್ಣೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಎಣ್ಣೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಎಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಎಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಈ ಗಂಡಿಗೆ ಆ ಹೆಣ್ಣೇ ಕಣ್ಣು ಬಂದಂತೆ ಮನುಜ. ಈ ಗಂಡಿಗೆ ಆ ಹೆಣ್ಣೇ ಕಣ್ಣು ಬಂದಂತೆ ಮನುಜ. ಎಣ್ಣೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಎಣ್ಣೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಎಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಎಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣು ಗಂಡು ಒಂದೇ ನಾಣ್ಯದ ಎರಡು ಮುಖದಂತೆ ಮನುಜ. ಹೆಣ್ಣು ಗಂಡು ಒಂದೇ ನಾಣ್ಯದ ಎರಡು ಮುಖದಂತೆ ಮನುಜ. ಹೆಣ್ಣಿಲ್ಲದೆ ಗಂಡಿಲ್ಲ, ಗಂಡಿಲ್ಲದೆ ಹೆಣ್ಣಿಲ್ಲ, ಹೆಣ್ಣಿಲ್ಲ ಗಂಡು ಹೆಣ್ಣು ಈ ಸೃಷ್ಟಿಯ ಎರಡು ಕಣ್ಣಂತೆ ಮನುಷ್ಯ. ಗಂಡಿಲ್ಲದೆ ಗಂಡಿಲ್ಲದೆ ಹೆಣ್ಣಿಲ್ಲ, ಗ ಹೆಣ್ಣಿಲ್ಲದೆ ಗಂಡಿಲ್ಲ, ಹೆಣ್ಣು ಗಂಡು ಈ ಸೃಷ್ಟಿಯ ಎರಡು ಕಣ್ಣಂತೆ ಮನುಜ. ಗಂಡು ಹೆಣ್ಣು ಎರಡು ಈ ಸೃಷ್ಟಿಯ ಎರಡು ಕಣ್ಣಂತೆ ಮನುಜ. ಗಂಡಿದ್ದರೆ ಹೆಣ್ಣು, ಹೆಣ್ಣಿದ್ದರೆ ಗಂಡು, ಈ ಸತ್ಯ ಎಲ್ಲರೂ ತಿಳಿಬೇಕು ಮನುಜ. ಗಂಡಿದ್ದರೆ ಹೆಣ್ಣು, ಹೆಣ್ಣಿದ್ದರೆ ಗಂಡು, ಈ ಸತ್ಯ ಎಲ್ಲರೂ ತಿಳಿಬೇಕು ಮನುಜ. ಹೆಣ್ಣಿದ್ದರೆ ಗಂಡು, ಗಂಡಿದ್ದರೆ ಹೆಣ್ಣು ಎಂಬುವ ಈ ಸತ್ಯವ ಎಲ್ಲರೂ ತಿಳಿಬೇಕು ಮನುಜ.
ಸುಖ ಸಂಸಾರಕ್ಕೆ ಗಂಡು ಹೆಣ್ಣು ನಿತ್ಯವೂ ಬೆಳಗುವ ನಂದಾದೀಪ ಮನುಜ. ಸುಖ ಸಂಸಾರಕ್ಕೆ ಗಂಡು ಹೆಣ್ಣು ಎರಡು ನಿತ್ಯವೂ ಬೆಳಗುವ ನಂದಾದೀಪ ಮನುಜ. ನಿತ್ಯವೂ ಬೆಳಗುವ ನಂದಾದೀಪ ಮನುಜ. ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಈ ಗಂಡಿಗೆ ಆ ಹೆಣ್ಣೇ ಕಣ್ಣು ಬಂದಂತೆ ಮನುಜ. ಹೆಣ್ಣಿಗೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಎಣ್ಣೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣೆಂದು ಜರಿಬೇಡಿ ಗಂಡೆಂದು ಮೆರಿಬ್ಯಾಡಿ, ಹೆಣ್ಣಾದರೇನು ಗಂಡಾದರೇನು. ಹೆಣ್ಣೆಂದು ಜರಿಬೇಡಿ ಗಂಡೆಂದು ಮೆರಿಬೇಡಿ, ಹೆಣ್ಣಾದರೇನು ಗಂಡಾದರೇನು. ಒಟ್ಟಾರೆ ಹುಟ್ಟಿದ ಆ ಮನೆಯ ಬೆಳಗುವ ನಂದಾದೀಪವಾದರೆ ಆ ಮನೆಯೇ ನಿತ್ಯ ಸ್ವರ್ಗವೋ ಮನುಜ. ಒಟ್ಟಾರೆ ಹುಟ್ಟಿದ ಮನೆಯ ಬೆಳಗುವ ನಂದಾದೀಪವಾದರೆ ಆ ಮನೆಯೇ ನಿತ್ಯವೂ ಬೆಳಗುವ ಸ್ವರ್ಗವೋ ಮನುಜ. ಗಂಡು ಹೆಣ್ಣು ಹುಟ್ಟಿದ ಮನೆ ಬೆಳಗುವ ನಂದಾದೀಪವಾದರೆ ಆ ಮನೆಯೇ ನಿತ್ಯವೂ ಬೆಳಗುವ ಸ್ವರ್ಗವೋ ಮನುಜ. ಹುಟ್ಟಿದ ಮನೆಗೆ ಕೆಟ್ಟ ಕೇಡ ಬಯಸಾದ ಹೆಣ್ಣಾದರೇನೋ ಗಂಡಾದರೇನೋ. ಹುಟ್ಟಿದ ಮನೆಗೆ ಕೆಟ್ಟ ಕೇಡ ಬಯಸಾದ ಹೆಣ್ಣಾದರೇನೋ ಗಂಡಾದರೇನೋ. ಎರಡು ಒಂದೇ ಅಂತ ತಿಳಿದು ಬಾಳೋ ನರಮಾನವ ನೀನು. ಗಂಡು ಹೆಣ್ಣು ಎರಡು ಒಂದೇ ಅಂತ ತಿಳಿದು ಬಾಳೋ ನರಮಾನವ ನೀನು. ಹೆಣ್ಣಾಗಲಿ ಗಂಡಾಗಲಿ ಎರಡೂ ಒಂದೇ ಎಂದು ತಿಳಿದು ಬಾಳೋ ನರಮಾನವ ನೀನು. ಹೆಣ್ಣು ಕೀಲು ಕೀಲೆಂದು ಗಂಡು ಮೇಲೆಂದು ಎಂದೆಂದು ಭಾವಿಸಬೇಡವೋ ನರಮಾನವ ನೀನು. ಹೆಣ್ಣು ಕೀಲೆಂದು ಗಂಡು ಮೇಲೆಂದು ಎಂದೆಂದು ಭಾವಿಸಬೇಡವೋ ನರಮಾನವ ನೀನು.
ಎಂದೆಂದೂ ಭಾವಿಸಬೇಡವೋ ನರಮಾನವ ನೀನು. ಹೆಣ್ಣು ಗಂಡು ಒಂದೇ ನಾಣ್ಯದ ಎರಡು ಮುಖವೆಂದು ತಿಳಿದು ಬಾಳೋ ನರಮಾನವ ನೀನು. ಗಂಡು ಹೆಣ್ಣು ಒಂದೇ ನಾಣ್ಯದ ಎರಡು ಮುಖವೆಂದು ತಿಳಿದು ಬಾಳೋ ನರಮಾನವ ನೀನು. ಗಂಡು ಹೆಣ್ಣು ಒಂದೇ ನಾಣ್ಯದ ಎರಡು ಮುಖವೆಂದು ತಿಳಿದು ಬಾಳೋ ನರಮಾನವ ನೀನು. ಹೆಣ್ಣೆಂದು ಈ ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಈ ಗಂಡಿಗೆ ಆ ಎಣ್ಣೆ ಕಣ್ಣು ಬಂದಂತೆ ಮನುಜ. ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಈ ಗಂಡಿಗೆ ಆ ಎಣ್ಣೆ ಕಣ್ಣು ಬಂದಂತೆ ಮನುಜ. ಎಣ್ಣೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣೊಂದು ಈ ಜಗಕ್ಕೆ ಕಣ್ಣಾಗಿ ಬಂದಾಗ ಈ ಗಂಡಿಗೆ ಆ ಎಣ್ಣೆ ಕಣ್ಣು ಬಂದಂತೆ ಮನುಜ. ಎಣ್ಣೆ ಗಂಡಿಗೆ ಕಣ್ಣು ಬಂದಂತೆ ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ. ಹೆಣ್ಣಿಲ್ಲದೆ ಗಂಡಿಗೆ ಕಣ್ಣೆಲ್ಲಿ ಬರಬೇಕು ಮನುಜ.